ಎರಡು ಮೆಥಡಲ್ಲೂ ಹೊಲಿಬೋದು ಸ್ನೇಹಿತರೆ. ನೋಡಿ, ನಾವು ಎರಡನ್ನೂ ಸೇರಿಸ್ಕೊಂಡು ಹೊಲಿಬೋದು, ಕೆಳಗಡೆ ಕಾಲು ಸೇರಿಸ್ಕೊಂಡು ಬೇಕಾದ್ರೆ ಆಮೇಲೆ ಅನಂತರನೂ ಕೂಡ ಹಚ್ಬೋದು, ಬಟ್ ಈ ಥರನೂ ಹಚ್ಬೋದು. ಇದು ಈಸಿ ಮೆಥಡ್ ನಿಮಗೆ. ನೋಡಿ, ಈ ಥರ ನಾವು ಫೋಲ್ಡ್ ಮಾಡ್ಕೊಂಡಾಗ ನಮಗೆ ಈಸಿಯಾಗಿ ಸಿಕ್ಬಿಡುತ್ತೆ. ನೋಡಿ, ಇದು ಲೆಫ್ಟ್ ಸೈಡಿಂದು ಇಟ್ಟಾಗ ನೋಡಿ ಈ ಥರ ನಮಗೆ ಕೆಳಗಡೆ ಜಿಪ್ಪನ್ನು ಸಿಗುತ್ತಲ್ಲ, ಅದನ್ನು ಈ ಥರ ಹಿಡ್ಕೊಂಡು ಅದು ಹೆಂಗೆ ನಾವು ಇಟ್ಟಿದ್ದೀವೋ ಹಾಗೆ ಕೂಡ ನಾವು ಸ್ಟಿಚ್ ಬಿಟ್ಕೋಬೇಕು. ನೋಡಿ ಈ ಥರ. ನೋಡಿ, ಇದಕ್ಕೆ ಎರಡು ಸ್ಟಿಚ್ ಬಿಡ್ಬೇಕು ಸ್ನೇಹಿತರೆ ಇದಕ್ಕೆ. ನೋಡಿ, ಇವಾಗ ನಮಗೆ ರೆಡಿ ಆಯಿತು. ಇದಕ್ಕೆ ಮೇಲ್ಗಡೆಗೆ ಒಂದು ಸ್ಟಿಚ್ ಬಿಟ್ಕೊಳ್ಳೋಣ. ನಮಗೆ ಈಗ ಜಿಪ್ ಅಟ್ಯಾಚ್ ಮಾಡೋದು ರೆಡಿ ಆಯಿತು ಆಲ್ಮೋಸ್ಟ್ ಆಲು. ನೋಡಿ, ಈ ಥರ ಓಪನ್ ಮಾಡ್ಕೊಂಡು ಜಿಪ್ಪನ್ನು ಮೇಲ್ಗಡೆಗೆ ನೀವು ಒಂದು ಮಾರ್ಕ್ ಮಾಡ್ಕೊಂಬಿಡಿ ಸ್ನೇಹಿತರೆ. ಈ ಏನು ಸ್ಟಿಚ್ ಬಿಡ್ತೀವಲ್ಲ ನಾವು ಇದನ್ನು ನೀವು ಮಾರ್ಕ್ ಮಾಡ್ಕೊಳ್ಳಿ, ಇದರಲ್ಲಿ ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ಕೊಂಡು ನಂತರ ಸ್ಟಿಚ್ ಬಿಡಿ. ಯಾಕಂದರೆ ಹೊಸಬರಿಗೆ ಅದು ತುಂಬ ನೀಟಾಗಿ ಬರಲ್ಲ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವಾಗ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನಾವು ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಂಡಿದ್ವಿ ಸ್ನೇಹಿತರೆ. ಇದಕ್ಕೆ ನಾವು ಕ್ರಾಸ್ ಇವಾಗ ಬೆಲ್ಟನ್ನು ಅಟ್ಯಾಚ್ ಮಾಡೋಣ. ನೋಡಿ ಸ್ನೇಹಿತರೆ, ನೋಡಿ ಇದು ಸೊಂಟದ ಅಳತೆ ಬಂದು 30 ಇಂಚ್ ಇದೆ. ನಾನು 30 ಇಂಚಿಗೆ ನಾನು ಕಟ್ ಮಾಡ್ಕೊಂಡು ಆಲ್ರೆಡಿ ನಾನು ಇದನ್ನು ಫ್ರೆಶ್ ಮಾಡ್ಕೊಂಡಿದ್ದೀನಿ. ನೀವು ಕಟಿಂಗ್ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ಅದರಲ್ಲೂ ಕೂಡ ನಾನು ಇದು ತೋರಿಸಿದ್ದೀನಿ ಡೀಟೇಲಾಗಿ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು. ನೋಡಿ, 30 ಇಂಚು ಅಂದರೆ ಒಂದು ಸೈಡ್ ಒಂದು ಪಟ್ಟಿ ಬಂದು 15 ಇಂಚು ಇರುತ್ತೆ. ಸ್ನೇಹಿತರೆ ನೋಡಿ, ಇವಾಗ ನಾವು ಒಂದು ಸೈಡು ಫೋಲ್ಡಿಂಗ್ ಮಾಡ್ಕೋಬೇಕು. ಅದಕ್ಕೆ ಹೇಳಿದೆ ಸ್ನೇಹಿತರೆ, ನಿಮಗೆ ಜೆಂಟ್ಸ್ ಪ್ಯಾಂಟ್ ಎಲ್ಲ ಏನು ಮಾಡ್ತೀವಿ ಅಂದರೆ ಇದರಲ್ಲಿ ಕಟ್ ಮಾಡ್ಕೊಂಡು ನಾವು ಇದಕ್ಕೆ ಪಾಕೆಟನ್ನು ಅಟ್ಯಾಚ್ ಮಾಡಬೇಕು ಒಂದು. ಇದರಲ್ಲಿ ಪಾಕೆಟನ್ನು ನಾನು ಅಟ್ಯಾಚ್ ಮಾಡ್ತಿಲ್ಲ, ಹಾಗಾಗಿ ನಾನು ಫ್ರೆಶಿಂಗ್ ಮಾಡ್ಕೊಂಡು ಫೋಲ್ಡಿಂಗ್ ಮಾಡ್ತೇನೆ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಂಡು ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕು. ನಾವು ಇಲ್ಲೇನು ಈಗ ಸ್ಟಿಚ್ ಮಾಡ್ತಿದ್ದೀವಿ, ಇದು ಹುಕ್ಸ್ ಅಟ್ಯಾಚ್ ಮಾಡಲಿಕ್ಕೋಸ್ಕರ ಬಿಟ್ಕೊಂಡಿರ್ತೀವಿ ನಾವು ಎಕ್ಸ್ಟ್ರಾನ. ನೋಡಿ, ಈ ಥರ ನಾವು ಎಲ್ಲಿ ಜಾಯಿಂಟ್ ಮಾಡ್ತೀವಿ ಅಲ್ಲಿವರೆಗೂ ಮಾತ್ರ ಸ್ಟಿಚ್ಚನ್ನು ಬಿಟ್ಕೋಬೇಕು. ನೋಡಿ ಸ್ನೇಹಿತರೆ, ಇವಾಗ ಇಲ್ಲಿಗೆ ಫೋಲ್ಡ್ ಮಾಡ್ತಿದ್ದೀನಿ. ಇಲ್ಲಿ ಫೋಲ್ಡ್ ಮಾಡಿ ನಾವು ಇದಕ್ಕೆ ಎರಡು ಹುಕ್ಸನ್ನು ಅಟ್ಯಾಚ್ ಮಾಡ್ಕೋಬೇಕು. ಸ್ನೇಹಿತರೆ ನೋಡಿ, ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಇದೆ, ದಯವಿಟ್ಟು ನೋಡಿಲ್ಲ ಅಂದರೆ ನೋಡಿ ಬನ್ನಿ. ನಿಮಗೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕನ್ನು ಕೊಟ್ಟಿರ್ತೀನಿ. ನೋಡಿ, ಇದಕ್ಕೆ ಇವಾಗ ಒಳಗಡೆ ಒಂದು ನಾವು ಎಕ್ಸ್ಟ್ರಾ ಪಾರ್ಟ್ಸನ್ನು ಇಟ್ಟು ಅದನ್ನು ನೋಡಿ ಸೇರಿಸ್ಬೇಕು ಈ ರೀತಿ. ಈ ಥರ ನೋಡಿ ಫೋಲ್ಡ್ ಮಾಡಿದರೆ ನಮಗೆ ಹುಕ್ಸ್ ಅನ್ನೋದು ಈಸಿಯಾಗಿ ಕೂರುತ್ತೆ.
ನೋಡಿ ಸ್ನೇಹಿತರೆ, ಈ ಥರ ನಾವು ಒಂದು ಸೈಡ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ರೈಟ್ ಸೈಡಿಗೆ, ಸಾರಿ ಲೆಫ್ಟ್ ಸೈಡಿಂದದು. ಇವಾಗ ನೋಡಿ ಇದಕ್ಕೆ ನಾವು ಲೂಪ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಇದನ್ನು ಲೂಪ್ಸಿಗೆ ಬಂದು ನಾನು 1.5 ಇಂಚಿನಷ್ಟು, ನಾನು 1.75 ಇಂಚಿನಷ್ಟು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಲೆಂತ್ ಬಂದು ನಮಗೆ 6 ಲೂಪ್ಸ್ ಬೇಕು. ಇದಕ್ಕೆ 6 ಲೂಪ್ಸ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನಾವು ಕಟ್ ಮಾಡ್ಕೋಬೇಕು. ನೋಡಿ ಇದನ್ನು ಬೇಕಾದರೆ ಎರಡು ಕಡೆಗೆ ನೀವು ಸ್ಟಿಚ್ ಬಿಟ್ಕೊಂಡು ಮಾಡ್ಬೋದು. ನಾನು ಸೆಂಟ್ರಿಗೆ ಮಾತ್ರ ಬಿಡ್ತಾ ಇದ್ದೀನಿ, ಸೆಂಟ್ರಿಗೆ ಒಂದು ಸ್ಟಿಚ್ ಬಿಟ್ಕೊತಾ ಇದ್ದೀನಿ ಅಷ್ಟೇ. ನೋಡಿ ಸುಮಾರು ಒಂದು 3.5 ಇಂಚಿನಷ್ಟು ನಾವು ಈ ಲೂಪ್ಸನ್ನು ಕಟ್ ಮಾಡ್ಕೋಬೇಕು. ಟೋಟಲ್ ಬಂದು 6 ನಮಗೆ ಲೂಪ್ಸ್ ಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಇವಾಗ ನಾವು ಪ್ಯಾಂಟಿಗೆ ಇದನ್ನ ಅಟ್ಯಾಚ್ ಮಾಡೋಣ. ಒಂದು ಸೈಡ್ ಬಂದು ಮೊದಲಿಗೆ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ನಾವು ಮೇಲ್ಗಡೆ ಇಟ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಮೊದಲಿಗೆ ನೋಡಿ ಸ್ನೇಹಿತರೆ, ನಾವು ಲೂಪ್ಸ್ ಏನು ಅಟ್ಯಾಚ್ ಮಾಡ್ತೀವಿ ಅದನ್ನು ಮಾರ್ಕ್ ಮಾಡ್ಕೋಬೇಕು ಮೊದಲಿಗೆ. ನೋಡಿ ಈ ಥರ ಅಟ್ಯಾಚ್ ಮಾಡ್ಕೋಬೇಕು. ಲೂಪ್ಸಿಗೆ ನೋಡು ನಾವು ಮೊದಲಿಗೆ ಮಾರ್ಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇಲ್ಲ ಅಂದರೆ ನೋಡಿ ನೀವು ಕ್ಯಾನ್ವಾಸ್ ಏನು ಕಟ್ ಮಾಡ್ತೀರಿ ಸ್ಟಾರ್ಟಿಂಗ್ ಅದರಲ್ಲೇ ಕೂಡ ನೀವು ಮಾರ್ಕ್ ಮಾಡ್ಕೋಬೋದು. ನೋಡಿ ಇಲ್ಲಿಂದ ಬಂದು 4 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಆ ಸೈಡಿಂದ ಬಂದು ನಾನು 2 ಇಂಚಿಗೆ, ಹಾಗೆ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇವು ನೋಡಿ ಕರೆಕ್ಟಾಗಿ ಈಕ್ವಲ್ ಆಗಿರಬೇಕು ಅಷ್ಟು ಲೂಪ್ಸ್ ಕೂಡ. ನೋಡಿ ಈ ರೀತಿ ಇಟ್ಟು ನಾವು ಸ್ಟಿಚ್ ಬಿಡಬೇಕು. ಇವಾಗ ಏನು ಲೂಪ್ಸಿಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ ಆ ಮಾರ್ಕಿಂಗಿಗೆ ಒಂದೊಂದು ಲೂಪ್ಸ್ ಇಟ್ಟು ನಾವು ಅಟ್ಯಾಚ್ ಮಾಡಬೇಕು ಈ ರೀತಿ. ನೋಡಿ ಸ್ನೇಹಿತರೆ, ಇದನ್ನು ಕೂಡ ಬೆಲ್ಟು ಎರಡು ರೀತಿ ಮೂರು ರೀತಿ ಇದೆ ಇದು ಬೆಲ್ಟನ್ನು ಮಾಡೋದು ಕೂಡ. ಇದು ತುಂಬ ಈಸಿ ಮೆಥಡ್ ಸ್ನೇಹಿತರೆ. ಇದು ನಾವು ಸ್ಕೂಲ್ ಯೂನಿಫಾರ್ಮಿಗೆಲ್ಲ ಇದೇ ಥರ ಮಾಡಬೇಕು. ನೋಡಿ ಈ ಥರ ಲೂಪ್ಸನ್ನು ಇಟ್ಟು ನಾವು ಎಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಲ್ಲಿಗೆ ಆ ಬೆಲ್ಟನ್ನು ಅಟ್ಯಾಚ್ ಮಾಡ್ಕೊಂಬಿಡಿ. ನೋಡಿ ಇವಾಗ ನಾವು ಬೆಲ್ಟನ್ನು ಅಟ್ಯಾಚ್ ಮಾಡ್ಕೊಂಡಿದ್ವಿ. ಈ ಥರ ಫೋಲ್ಡ್ ಮಾಡಿ ಇವಾಗ ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕು. ಆ ಲುಪ್ಸು ಕೆಳಗಡೆಗೆ ಒಂದು ಅರ್ಧ ಇಂಚು ಕೆಳಗಡೆಗೆ ಬಂದು ಒಂದು ಟಾಕ ಹೊಡ್ಕೋಬೇಕು ಸ್ನೇಹಿತರೆ. ಏನಕ್ಕಂದ್ರೆ ನೋಡಿ ಬೆಲ್ಟ್ ಈಗ ನಮ್ಮದು ರೆಡಿ ಬಂದು 1.5 ಇಂಚು ಮಾತ್ರ ಬೆಲ್ಟ್ ಇರುತ್ತೆ. ಬಟ್ ಸ್ಕೂಲಲ್ಲಿ ಏನು ಮಾಡ್ತಾರೆ ಅಂದರೆ 2 ಇಂಚು ಬೆಲ್ಟ್ ಕೊಡ್ತಾರೆ ಅವರು. ಹಾಗಾಗಿ ನಾವು ಲುಪ್ಸು 2 ಇಂಚು ಬೆಲ್ಟ್ ಹೋಗಂಗೆ ನಾವು ಲುಪ್ಸನ್ನು ಗ್ಯಾಪ್ ಬಿಡಬೇಕಲ್ಲಿ. ಹಾಗಾಗಿ ಕೆಳಗಡೆಗೆ ಒಂದು 3/4 ಇಂಚು ಡೌನ್ ಮಾಡ್ಕೊಳ್ಳಿ, ಅಲ್ಲಿಗೆ ನಮಗೆ 2.25 ಇಂಚು ಆಗುತ್ತೆ. ಅವಾಗ ನಮಗೆ ಲುಪ್ಸ್ ಅನ್ನೋದೈತಲ್ಲ ಅವ್ರ ಬೆಲ್ಟ್ಗೆ ಕರೆಕ್ಟ್ ಆಗುತ್ತೆ. ಸ್ಕೂಲ್ ಯೂನಿಫಾರ್ಮ್ದಾದರೆ ನಾವು ಇದನ್ನೇ ಫಾಲೋ ಮಾಡಬೇಕು. ನೋಡಿ ಈ ರೀತಿ ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ರೀತಿ ಫೋಲ್ಡ್ ಮಾಡಿ ಈ ಕಡೆಯಿಂದ ನಾವು ಸ್ಟಿಚ್ ಬಿಟ್ಕೋಬೇಕು. ಹಾಗೆ ಲೂಪ್ಸನ್ನು ಕೂಡ ಜಾಯಿಂಟ್ ಮಾಡ್ಕೊಂತ ಹೋಗ್ಬೇಕು ನಾವು ಇವಾಗ. ನೋಡಿ ಇದನ್ನು ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಂಬಿಡಿ. ನಮಗೆ ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬಿಟ್ಕೊಂಡು ಉಳಿದನ್ನು ಕಟ್ ಮಾಡ್ಕೊಂಡು ಅಲ್ಲಿಗೆ ಫೋಲ್ಡ್ ಮಾಡಿ ಅದ್ರ ಮೇಲ್ಗಡೆಗೆ ನಾವು ಕ್ಲೀನಾಗಿ ರಫ್ ಮಾಡಬೇಕು ಸ್ನೇಹಿತರೆ. ನೋಡಿ ಈ ರೀತಿ ನಾವು ರಫ್ ಮಾಡಬೇಕು ಅದಕ್ಕೆ.
ನೋಡಿ, ಇವಾಗ ನಾವು ಸ್ಟಿಚ್ ಬಿಟ್ಕೊಂಡಿದ್ವಿ, ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡೋಣ ಥ್ರೆಡನ್ನು. ಇವಾಗ ಇಲ್ಲಿ ನೋಡಿ ಓಪನ್ ಇದೆ, ಇದನ್ನು ಕ್ಲೋಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಉಕ್ಸನ್ನು ಅಟ್ಯಾಚ್ ಮಾಡಿದ್ದೀವಿ. ಇದು ಲೆಫ್ಟ್ ಸೈಡಿಂದು ಸ್ನೇಹಿತರೆ. ಇವಾಗ ರೈಟ್ ಸೈಡಿಂದ ನಾವು ಅಟ್ಯಾಚ್ ಮಾಡೋಣ ಸ್ನೇಹಿತರೆ. ಹಾಗೆ ನೋಡಿ, ರೈಟ್ ಸೈಡಿಂದ ಕೂಡ ನಾವು ಇದೇ ರೀತಿ ಸೇಮ್ ಅಟ್ಯಾಚ್ ಮಾಡ್ಕೋಣ. ಮೊದಲಿಗೆ ನೋಡಿ, ಲೂಪ್ಸ್ಗೆ ನಾವು ಮಾರ್ಕಿಂಗನ್ನು ಮಾಡ್ಕೋಬೇಕು. ನೋಡಿ, ಮಾರ್ಕಿಂಗ್ ಮಾಡ್ಕೊಂಡು ಆ ಕಡೆ ಈ ಕಡೆಯಿಂದ ಚೆಕ್ ಮಾಡ್ಕೊಂಡು ಒಂದ್ಸರಿ ಕರೆಕ್ಟಾಗಿ ಬರುತ್ತಲ್ಲ ಅಂತೇಳಿ. ನೋಡಿ ಸ್ನೇಹಿತರೆ, ಕರೆಕ್ಟಾಗಿ ಬರ್ತಾ ಇದೆ. ನಾವು ಕಟ್ ಮಾಡಿರೋ ಪ್ರಕಾರ ಸೊಂಟದ ಮೆಜರ್ಮೆಂಟು ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ ಅಲ್ಲಿಗೆ. ನೋಡಿ, ಇವಾಗ ನಾವು ಏನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಿ ಅದಕ್ಕೆ ಲೂಪ್ಸ್ ಇಟ್ಟು ನಾವು ಅಟ್ಯಾಚ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಇವಾಗ ಜಿಪ್ಪು ಕರೆಕ್ಟಾಗಿ ಕೂರುತ್ತೆ ಅಂತ ಲೆವೆಲ್ ಆಗಿ ನೋಡ್ಕೊಂಡು ಅಲ್ಲಿಗೆ ನಾವು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಟರ್ನ್ ಮಾಡ್ಕೊಂಡಾಗ ನಮಗೆ ಸ್ನೇಹಿತರೆ ಈ ಸೈಡು ಪಾಕೆಟ್ ಬರುತ್ತೆ, ಬಟ್ ಪಾಕೆಟ್ ಇದರಲ್ಲಿ ನಾನು ಅಟ್ಯಾಚ್ ಮಾಡಿಲ್ಲ. ಹಾಗಾಗಿ ನೋಡಿ, ಇವಾಗ ನಾವು ಉಕ್ಸ್ ಹಚ್ಚಲಿಕ್ಕೆ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ನಾವು ಜಿಪ್ಪನ್ನು ಕ್ಲೀನಾಗಿ ಹಾಕೊಂಡ್ಬಿಟ್ಟು ನೋಡಿ, ಈ ರೀತಿ ನಾವು ಮಾರ್ಕ್ ಮಾಡ್ಕೊಂಡ್ರೆ ನಮಗೆ ಉಕ್ಸ್ ಅಟ್ಯಾಚ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಉಕ್ಸನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕರೆಕ್ಟಾಗಿ ನಾವು ಏನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅದ್ರ ಮೇಲೆ ಇಟ್ಟು ನಾವು ಈ ಥರ ಪಂಚಿಂಗ್ ಮಾಡ್ಕೊಂಡ್ರೆ ನಮಗೆ ಆ ಕಡೆಯಿಂದ ಇನ್ನೊಂದು ಪಾರ್ಟ್ ಇದೆಯಲ್ಲ ಅದನ್ನು ಇಟ್ಟು ಸೇರಿಸ್ಬೇಕಷ್ಟೇ. ಸ್ನೇಹಿತರೆ ನೋಡಿ, ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ನಿಮ್ಮ ಒಂದು ಲೈಕು ಹಾಗೆ ನಿಮ್ಮದು ಒಂದು ಕಮೆಂಟು ನಮಗೆ ಮೋಟಿವೇಶನ್ ಕೊಡುತ್ತೆ. ಹಾಗಾಗಿ ದಯವಿಟ್ಟು ಲೈಕ್ ಮಾಡದೆ ಯಾರು ಹೋಗಬೇಡಿ. ನೋಡಿ, ಇವಾಗ ಎಕ್ಸ್ಟ್ರಾ ಇರೋದನ್ನು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಕ್ಯಾನ್ವಾಸನ್ನು ಕಟ್ ಮಾಡ್ಕೊಂಡು ಉಳಿದನ್ನು ತೆಗೆದ್ಬಿಡೋಣ. ನೋಡಿ, ಇವಾಗ ನಾವು ಈ ಥರ ಟರ್ನ್ ಮಾಡಿ ನಾವು ಮೂಲಿ ಇದೆಯಲ್ಲ ಅದನ್ನು ಕಾರ್ನರ್ ಸೈಡನ್ನು ನಾವು ಜಾಯಿಂಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಕಾರ್ನರ್ ಸೈಡನ್ನು ಮೊದಲಿಗೆ ಜಾಯಿಂಟ್ ಮಾಡ್ಕೋಬೇಕು. ನೋಡಿ, ಇವಾಗ ನಾವು ಕಾರ್ನರ್ ಸೈಡು ಇಷ್ಟು ನೀಟಾಗಿ ಬಂತು. ಇವಾಗ ನೋಡಿ, ಈ ಸೈಡಿಂದ ನಾವು ಅಟ್ಯಾಚ್ ಮಾಡೋಣ. ನಾವು ಬ್ಯಾಕ್ ಸೈಡಿಂದ ಅಟ್ಯಾಚ್ ಮಾಡ್ಕೋಬೇಕು. ಮೇಲ್ಗಡೆಗೆ ಸ್ಟಿಚ್ಚನ್ನು ಬಿಟ್ಕೋಬೇಕು. ಹಾಗೆ ನೋಡಿ, ಲುಪ್ಸಿಗೆ ನಾವು 3/4 ಇಂಚು ಡೌನಿಂಗಲ್ಲಿ ಒಂದು ರಫ್ ಸ್ಟಿಚ್ಚನ್ನು ಬಿಟ್ಕೋಬೇಕು. ನಾವು ಆವಾಗಲೇ ಹೇಳಿದೆ ನಿಮಗೆ, ಬೆಲ್ಟು ಸ್ಕೂಲ್ ಯೂನಿಫಾರ್ಮ್ ಆಗಿರೋದ್ರಿಂದ ನಮಗೆ 2.25 ಇಂಚು ರೆಡಿ ನಮಗೆ ಸಿಗಬೇಕು. 2 ಇಂಚು ಬೆಲ್ಟ್ ಇರುತ್ತೆ ಅವ್ರದ್ದು. ಹಾಗಾಗಿ ನೋಡಿ, ಮೇಲ್ಗಡೆಗೆ ಈ ಸ್ಟಿಚ್ ಬಿಟ್ಕೋಬೇಕು ಒಂದು ಬೆಲ್ಟಿಗೆ. ಕೆಳಗಡೆದು ಕೂಡ ಕರೆಕ್ಟಾಗಿ ಅಟ್ಯಾಚ್ ಮಾಡ್ಕೊಂಡು ಸ್ಟಿಚ್ ಬಿಟ್ಕೋಬೇಕು ಸ್ನೇಹಿತರೆ.
ನೋಡಿ ಇವಾಗ ಈ ರೀತಿ ನಾವು ಲೂಪ್ಸನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ಇವಾಗ ಮೇಲ್ಗಡೆಯಿಂದ ಇನ್ನೊಂದು ಸ್ಟಿಚ್ ಬಿಡೋಣ. ಹಾಗೆ ಲೂಪ್ಸನ್ನು ಎಕ್ಸ್ಟ್ರಾ ಇದ್ದರೆ ಅದನ್ನು ಕಟ್ ಮಾಡಿಬಿಡಿ. ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ನಾವು ಬಿಟ್ಕೊಂಡು ಉಳಿದನ್ನು ಕಟ್ ಮಾಡ್ಕೊಂಡ್ಬಿಡ್ಬೇಕು. ಸ್ನೇಹಿತರೆ ನೋಡಿ, ಶ್ಯಾಮ್ ಅನ್ನೋರು ತುಂಬ ಕಮೆಂಟ್ ಮಾಡ್ತಾಯಿದ್ರು ಪಾಪ ಅವರು. ಶ್ಯಾಮ್ ಅವರೇ ನೋಡಿ, ತುಂಬ ಇದರಿಂದ ನೀವು ಕಮೆಂಟ್ ಮಾಡ್ತಾ ಇದ್ದೀರಾ. ಬಟ್ ನಮಗೆ ಪ್ಯಾಂಟ್ ಶರ್ಟ್ ಹಾಕಿದರೆ ವ್ಯೂಸ್ ಕಮ್ಮಿ ಬರುತ್ತೆ. ತುಂಬ ಕಷ್ಟಪಟ್ಟು ಎಫರ್ಟ್ ಹಾಕಿ ನಾವು ಮಾಡಬೇಕು ಸ್ನೇಹಿತರೆ. ನಮಗೆ ವ್ಯೂಸ್ ಬಂದರೆ ನಮಗೇನು ಪ್ರಾಬ್ಲಮ್ ಇಲ್ಲ, ಜನ ನೋಡಬೇಕಲ್ಲ, ನೋಡದೆ ಅದಕ್ಕೋಸ್ಕರನೇ ನಾವು ವಿಡಿಯೋಸ್ ಈ ವಾಯ್ಸ್ ಓವರ್ ವಿಡಿಯೋಸ್ ನಿಮಗೆ ಕೊಟ್ಟಿದ್ದಿಲ್ಲ. ಹಾಗಾಗಿ ನಿಮಗೋಸ್ಕರ ನೀವು ತುಂಬ ಸರಿ ಅಂದರೆ ತುಂಬ ಸರಿ ಕಮೆಂಟ್ ಮಾಡಿದ್ದಾರೆ ಅವರು, ಅವ್ರಿಗೋಸ್ಕರ ನಾನು ವಾಯ್ಸ್ ಓವರ್ ಕೊಟ್ಟು ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಮುಂದೆ ಕೂಡ ನಾನು ವಾಯ್ಸ್ ಓವರ್ ಕೊಟ್ಟು ಮಾಡ್ತೀನಿ ಸ್ನೇಹಿತರೆ. ತುಂಬ ಕೆಲಸ ಇದ್ದು ಹಾಗಾಗಿ ನಾನು ಮಾಡಿಲ್ಲ. ನೋಡಿ ಇವಾಗ ನಾವು ಫ್ರಂಟ್ ಪಾರ್ಟನ್ನು ನಾವು ಬೆಲ್ಟನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ರೆಡಿ ಬಂದು ಈ ರೀತಿ ಆಗಿದೆ. ನೋಡಿ ಇವಾಗ ಫುಲ್ ಎಷ್ಟು ರೆಡಿ ಇದೆ ಅಂತ ನೋಡ್ಕೊಂಬಿಡಿ. ಅದರಲ್ಲಿ ಬಂದು ನಾವು ಎಷ್ಟು ಲೆಸ್ ಮಾಡಬೇಕಾಗುತ್ತೆ ನೋಡ್ಕೊಳ್ಳೋಣ. ನೋಡಿ 2 ಇಂಚಿನಷ್ಟು ಕರೆಕ್ಟಾಗಿ ಉಳಿದಿದೆ. ನಾವು 2 ಇಂಚು ಗ್ಯಾಪ್ ಬಿಟ್ಟಿದ್ದೀವಿ, ಎಕ್ಸ್ಟ್ರಾ ಸ್ಪೇಸನ್ನು ಬಿಟ್ಟಿದ್ದೀವಿ ಬ್ಯಾಕ್ ಸೈಡು, ಅಷ್ಟೇ ಉಳಿದಿದೆ, ಕರೆಕ್ಟಾಗಿ ಬಂದಿದೆ. ಅಂದರೆ ಮೆಜರ್ಮೆಂಟ್ ಪ್ರಕಾರ ನಾವು ಕರೆಕ್ಟಾಗಿ ಸ್ಟಿಚ್ ಮಾಡಿದ್ದೀವಿ ಅಂತ ಲೆಕ್ಕ. ನೋಡಿ ನಾವು ಏನು ಮಾರ್ಕಿಂಗ್ ಮಾಡ್ಕೊಂಡಿದ್ವಿ ಅಲ್ಲೇ ನಾವು ಸ್ಟಿಚ್ ಬಿಡಬೇಕು. ಇವಾಗ ಒಂದು ಸ್ವಲ್ಪ ಅರ್ಧ ಇಂಚು ಹೆಚ್ಚು ಕಡಿಮೆ ಬರ್ಬೋದು ಸ್ನೇಹಿತರೆ. ಅದನ್ನು ನೀವು ಸೊಂಟದ ಮೆಜರ್ಮೆಂಟ್ ನೋಡಿಕೊಂಡು ನೀವು ಸ್ಟಿಚ್ ಮಾಡಿ ಅದನ್ನ ಅಟ್ಯಾಚ್ ಮಾಡಿ ಬ್ಯಾಕ್ ಸೈಡನ್ನು. ನೋಡಿ ಈ ರೀತಿ ನಾವು ಇದಕ್ಕೆ 2 ಸ್ಟಿಚ್ಚು ಬಿಡಬೇಕು ಸ್ನೇಹಿತರೆ, 2 ಅಥವಾ 3 ಸ್ಟಿಚ್ ಬಿಡಬೇಕು. ನೋಡಿ ಇವಾಗ 2 ಪಟ್ಟಿಗೆ ನಾವು ಈ ಥರ ಫೋಲ್ಡ್ ಮಾಡ್ಕೊಂಡು ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ ಸೈಡಿಗೆ. ನೋಡಿ ಇವಾಗ ಈ ಸೈಡ್ ಕೂಡ ಅಷ್ಟೇ ಈ ರೀತಿ ನಾವು ಫೋಲ್ಡ್ ಮಾಡ್ಕೊಂಡು ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕು. ನೋಡಿ ಸ್ನೇಹಿತರೆ, ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ಇದನ್ನು ಮೇಲ್ಗಡೆಗೆ ಆ ಕಡೆ ಈ ಕಡೆ ನೋಡಿ ಈ ಥರ ಫೋಲ್ಡ್ ಮಾಡಿ ಟರ್ನ್ ಮಾಡಿ ನಾವು ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕು. ಇಲ್ಲ ಅಂದರೆ ಹೆಮ್ಮಿಂಗ್ ಕೂಡ ಮಾಡ್ಬೋದು ಸ್ನೇಹಿತರೆ. ನೋಡಿ ನಾವು ಜೆಂಟ್ಸ್ ದೊಡ್ಡ ಪ್ಯಾಂಟಿಗೆಲ್ಲ ಹೆಂಗೆ ಮಾಡ್ತೀವಿ ಅಂದರೆ ಹೆಮ್ಮಿಂಗ್ ಮಾಡ್ತೀವಿ ಅದನ್ನು, ಅದು ಮೇಲ್ಗಡೆ ಸ್ಟಿಚ್ ಕಾಣಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ. ನೋಡಿ ಈ ರೀತಿ ನಾವು ಬ್ಯಾಕ್ ಪಾರ್ಟನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಫಿನಿಶಿಂಗ್ ಕೂಡ ಅಷ್ಟೇ ನೀಟಾಗಿ ಬಂದಿದೆ ಸ್ನೇಹಿತರೆ. ಬಟ್ ಇನ್ ಡೀಟೇಲ್ ಆಗಿ ನಿಮಗೆ ಡೆಪ್ತ್ ಆಗಿ ತೋರ್ಸೋಕ್ಕಾಗಿಲ್ಲ ನನಗೆ. ಇನ್ನೂ ತೋರಿಸ್ಬೋದು ಸ್ನೇಹಿತರೆ. ತುಂಬ 2 ತಾಸು ವೀಡಿಯೋ ಬೇಕು, ಇದು ಕಂಪಲ್ಸರಿ 2 ತಾಸು ಆಗುತ್ತೆ ಇದು ನಾವು ಕರೆಕ್ಟಾಗಿ ಮಾಡಿದರೆ. ನೋಡಿ ಇವಾಗ ಕರೆಕ್ಟಾಗಿ ಸೆಂಟ್ರಿಗೆ ಜಾಯಿಂಟ್ ನೋಡ್ಕೊಂಬಿಡಿ. ನಾವು ಸೀಟ್ ಸೈಡಲ್ಲಿ ಜಾಯಿಂಟನ್ನು ಕರೆಕ್ಟಾಗಿ ಈ ಥರ ನೋಡ್ಕೊಂಡು ಸೆಂಟ್ರಿಂದನೇ ನಾವು ಅಟ್ಯಾಚ್ ಮಾಡ್ಕೋಬೇಕು, ಇಲ್ಲಾಂದರೆ ಸೆಂಟ್ರ್ ಬಂದು ಹೆಚ್ಚು ಕಡಿಮೆ ಆಗುತ್ತೆ. ನೋಡಿ ಇವಾಗ ಸೀಟ್ ಸೈಡಿಂದ ನಾನು ಸೆಂಟ್ರಿಂದ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ಟಿಚ್ಚನ್ನು ಬಿಟ್ಕೊಂಬಿಡಿ ಅಲ್ಲಿಗೆ.
ನೋಡಿ, ಇಲ್ಲಿಂದ ಕೂಡ ಅಷ್ಟೇ ಸ್ನೇಹಿತರೆ, ಇವಾಗ ಕರೆಕ್ಟ್ ಬರುತ್ತೆ. ಈ ಸೈಡಿಂದ ನಾವು ಅಟ್ಯಾಚ್ ಮಾಡ್ಕೊಂಡ್ರೆ ಏನು ತೊಂದರೆ ಇಲ್ಲ. ಸ್ನೇಹಿತರೆ, ನಿಮಗೆ ದಯವಿಟ್ಟು ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇನ್ನೊಂದು ಚಾನಲ್ ಇದೆ ನಂದು ಡಿಸೈನರ್ ಶಿವನ್ ಅಂತೇಳಿ. ಅದರಲ್ಲಿ ಕೂಡ ಬ್ಲೌಸ್ ಕಟಿಂಗ್ದು ಫುಲ್ ಕಂಪ್ಲೀಟು ನಿಮ್ಮ ಲೇಡೀಸ್ ಏನಾದರೂ ಡೌಟ್ ಇದ್ದರೆ ಅದರಲ್ಲಿ ಕೂಡ ನೀವು ವೀಡಿಯೋಸ್ ಮಾಡಿದ್ದೀನಿ. ತುಂಬ ವೀಡಿಯೋಸ್ ಇದೆ ಸ್ನೇಹಿತರೆ, ಅದರ ಇನ್ ಡೀಟೇಲ್ ಆಗಿ ಹೇಳಿದ್ದೀನಿ. ಲೇಡೀಸ್ದು ಕೂಡ ನೀವು ಅದನ್ನು ವಿಸಿಟ್ ಮಾಡ್ಬೋದು. ನೋಡಿ, ಇವಾಗ ಇದನ್ನು ಕ್ಲೀನಾಗಿ ಐರನ್ ಮಾಡ್ಕೋಬೇಕು ಸ್ನೇಹಿತರೆ. ಈ ಥರ ಓಪನ್ ಮಾಡಿ ಅದನ್ನ ಅಳಿಸಿ ನಾವೇನು ಜಾಯಿಂಟ್ ಮಾಡಿದ್ದೀವಿ ಅದನ್ನು ನೋಡಿ, ಇವಾಗ ಈ ಥರ ನಾವು ಅದನ್ನು ಆ ಕಡೆ ಈ ಕಡೆ ಟರ್ನ್ ಮಾಡಿ ಇವಾಗ ಇದನ್ನು ಫೋಲ್ಡಿಂಗ್ ಮಾಡ್ಕೋಬೇಕು. ಕೆಳಗಡೆ ನೋಡಿ, ನಾವು ಮಾರ್ಜಿನಿಗೆ ಎಷ್ಟು ಬಿಟ್ಟಿದ್ದೀವಿ ಅಷ್ಟನ್ನು ನಾವು ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನಾವು ಫೋಲ್ಡ್ ಮಾಡ್ಕೊಂಡು ಒಂದು ಸ್ಟಿಚ್ ಬಿಡಬೇಕು. ಮೊದಲಿಗೆ ಒಂದು ಫೋಲ್ಡನ್ನು ನೀವು ಸ್ಟಿಚ್ ಬಿಟ್ಕೊಳ್ಳಿ, ಎರಡನೇ ಫೋಲ್ಡಿಗೆ ನೀವು ಫೋಲ್ಡಿಂಗ್ ಮಾಡಿ ಸ್ಟಿಚ್ ಬಿಟ್ಕೋಬೇಕು. ನಾನು ಡೈರೆಕ್ಟಾಗಿ ಸ್ಟಿಚ್ ಬಿಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇನ್ನೂ ಒಂದು ಪಟ್ಟಿನ ಅದು ಇದೇ ರೀತಿ ನಾವು ಅಟ್ಯಾಚ್ ಮಾಡ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಪಟ್ಟಿಗೆ ನೀವು ಎಷ್ಟು ಎಕ್ಸಸ್ ಬಿಟ್ಟಿದ್ದೀರೋ ಅಷ್ಟನ್ನು ನೀವು ಫೋಲ್ಡ್ ಮಾಡ್ಕೊಳ್ಳಿ. ಒಂದ್ಸರಿ ಮೊದಲಿಗೆ ಚೆಕ್ ಮಾಡ್ಕೊಂಬಿಡಿ ಲೆಂತ್ ಕರೆಕ್ಟಾಗಿದೆ ಮೆಜರ್ಮೆಂಟ್ ಪ್ರಕಾರ ಅಂತೇಳಿ. ಲೆಂತು ಅದರಲ್ಲಿ ಹೆಚ್ಚು ಕಡಿಮೆ ಇದ್ದರೆ ನೀವು ಇದರಲ್ಲಿ ಕೆಳಗಡೆ ಫೋಲ್ಡಿಂಗ್ ಮಾಡ್ತಿರಲ್ಲ, ಅದರಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು ನೀವು ಬೇಕಾದರೆ. ನೋಡಿ ಸ್ನೇಹಿತರೆ, ಕೊನೆಗೆ ಫಿನಿಶಿಂಗ್ ಆಯಿತು ನಮ್ಮದು ಪ್ಯಾಂಟ್ ಎಲ್ಲ ಸ್ಟಿಚ್ ಮಾಡಾಯ್ತು. ಇವಾಗ ಇದಕ್ಕೆ ಐರನ್ ಮಾಡ್ಬೇಕು ನಾವು ಇವಾಗ. ಸ್ನೇಹಿತರೆ, ನಾನು ಐರನಿಂಗಿಂದು ಹಾಕಿಲ್ಲ ನಿಮಗೆ ವೀಡಿಯೋಸು. ನೋಡಿ, ಈ ರೀತಿ ಫಿನಿಶಿಂಗ್ ಬಂದಿದೆ. ಇದನ್ನು ನೀಟಾಗಿ ಐರನ್ ಮಾಡಬೇಕು. ಐರನ್ ಮಾಡೋಕ್ಕೆಲ್ಲ ಬರುತ್ತೆ ಅಂದ್ಕೊಂಡಿದ್ದೀನಿ. ಹಾಗಾಗಿ ನೋಡಿ ಒಂದು ಸೈಡ್ದು ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ ಪರ್ಫೆಕ್ಟಾಗಿ ಬಂದಿದೆ. ಈ ರೀತಿ ಶೇಪ್ ಕೂಡ ಬರಬೇಕು ಪ್ಯಾಂಟಿಗೆ. ಹಾಗೆ ಸ್ನೇಹಿತರೆ, ಕಟಿಂಗ್ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ ಬನ್ನಿ, ನನ್ನ ಚಾನಲ್ ಇದೆ, ಇದರದ್ದೇ ಕಟಿಂಗ್ ವಿಡಿಯೋ ಹಾಕಿದ್ದೀನಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ. ದಯವಿಟ್ಟು ಲೈಕ್ ಮಾಡಿ, ಇಷ್ಟ ಆದರೆ ನಿಮ್ದು ಏನಾದ್ರು ಅನಿಸಿಕೆ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ.